ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರಬೇಕಂತಂದರೆ ಆ ಒಂದು ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ನಮ್ಮ ಒಂದು ಚಾನಲ್ ಕಡೆಯಿಂದ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್, ಓಕೆನಾ? ಎಲ್ಲ ಒಂದು ವೀಡಿಯೋಸ್ಗಳನ್ನು ನೋಡಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಈರುಳ್ಳಿ ಪಕೋಡ ಅಥವಾ ಈರುಳ್ಳಿ ಫ್ಲವರ್ ಪಕೋಡ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಒಂದು ಪಕೋಡ ಸೇಮ್ ಫ್ಲವರ್ ಥರನೇ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಹೋಗಿ ಅದೇ ಥರ ನೀವು ಮಾಡ್ಕೊಂಡು ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. snacks items ಅಂತಲೇ ಹೇಳ್ಬೋದು. ವೆರೈಟಿ ವೆರೈಟಿ snacks ಐಟಮ್ಸ್ಗಳನ್ನು ನಮ್ಮ ಒಂದು ಚಾನಲಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಇದನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಫ್ಲವರ್ ಪಕೋಡಕ್ಕೆ ಯಾವೆಲ್ಲ ಐಟಮ್ಸ್ಗಳನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಅದೇ ಥರ ಐಟಮ್ಸ್ಗಳನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಮೊದಲೇದಾಗಿ ಈರುಳ್ಳಿನ ಚೆನ್ನಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ತೊಳ್ಕೊಂಡು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಅದನ್ನು ಉದ್ದುದ್ದಾಗಿ ಹೆಚ್ಕೊಂಬಿಡಿ, ಓಕೆನಾ? ಅದನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ, ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಹೊಂದ್ಕೊಬೇಕು. ಆ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್ ಫಸ್ಟು. ಆಮೇಲೆ ಕಾರ್ನ್ಫ್ಲೋರ್ನ ಹಾಕ್ಕೊಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಅಕ್ಕಿ ಹಿಟ್ಟು, ಆಮೇಲೆ ಮೈದಾ ಹಿಟ್ಟು, ಕಡಲೆ ಹಿಟ್ಟು ಯಾವುದು ಬೆರೆಸಿಲ್ಲ, ಬರೀ ಕಾರ್ನ್ಫ್ಲೋರ್ ಅಷ್ಟೇ ನಾನು ಇದಕ್ಕೆ ಹಾಕಿರುವಂಥದ್ದು. ಅದು 2 ಸ್ಪೂನ್ ಮಾತ್ರ ಫ್ರೆಂಡ್ಸ್ ನಾನು ಹಾಕಿರೋದು. ತುಂಬ ಚೆನ್ನಾಗಿ ಬಂತು. ಇದೇ ಥರ ನೀವು ಮಾಡ್ಕೊಂಡು ತಿನ್ಕೊಳ್ಳಿ. ಮಕ್ಳಿಗೂ ಸಹ ಬೇರೆ ಬೇರೆ ಥರ ವೆರೈಟಿನೂ ಅನಿಸುತ್ತೆ, ಬೇರೆ ಥರ ಟೇಸ್ಟೂ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಒಂದೇ ಥರ ಮಾಡಿಕೊಂಡು ನೀವು ತಿನ್ನೋಕ್ಕಿಂತ, ಒಂದೇ ಥರ ಮಾಡ್ಕೊಂಡು ಮಕ್ಳಿಗೆ ಕೊಡೋಕ್ಕಿಂತ ಈ ಥರ ಬೇರೆ ಬೇರೆ ವೆರೈಟಿ ಒಂದು ಆಕಾರದಲ್ಲಿ ಮಾಡಿಕೊಟ್ಟಾಗ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಚೆನ್ನಾಗಿ ಕಲಸಿ ಈಗ ಮುದ್ದೆ ಅಥವಾ ಉಂಡೆ ಕಟ್ತೀರಲ್ಲ ಆ ಥರ ಕಟ್ಟಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲದ ಒಂದು snacks ತುಂಬ ರುಚಿನೇ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ? ಚಹಾ ಕುಡಿತಿರ್ಬೇಕಾದ್ರೆ ಅಥವಾ ನೀವು ಏನಾದರೂ ಮಂಡಾಳು ತಿನ್ನಬೇಕಾದ್ರೆ ಇದನ್ನು ಇದ್ರ ಜೊತೆ ತಿನ್ಕೊಬೋದು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ, ಓಕೆನಾ? ಈರುಳ್ಳಿ ಫ್ಲವರ್ ಪಕೋಡ ರೆಡಿಯಾಗಿದೆ. ಈಗ ಇನ್ನೊಂದು snacks ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾವು ಯಾವಾಗಲೂ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ನಮ್ಮ ಆಂಟಿ ಮನೆಗೆ ಹೋಗಿದ್ದೆ, ಆವಾಗ ಬೇರೆ ಬೇರೆ ಒಂದು ವೆರೈಟಿನ ಮಾಡಿಕೊಟ್ರು ಅಂತೇಳಿ ಹೇಳ್ತಾ ಇದ್ದೆ. ಅದರಲ್ಲಿ ಇದೊಂದು ಫ್ರೆಂಡ್ಸ್ ಕ್ಯಾಪ್ಸಿಕಮ್ ಅಂದರೆ ದೊಡ್ಡ ಮೆಣ್ಸಿನ್ಕಾಯಿ, ದೊಡ್ಡ ಮೆಣ್ಸಿನ್ಕಾಯಿದು ಬಜ್ಜಿ ಥರ ಈಗ ಮಿರ್ಚಿ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಥರನೇ ಇದನ್ನು ಮಾಡಿಕೊಟ್ಟು ತುಂಬ ರುಚಿಯಾಗಿತ್ತು. ಇದನ್ನು ಸಹ ಮಂಡಾಳ ಜೊತೆ ತಿನ್ಕೊಂಡ್ವಿ, ತುಂಬ ರುಚಿಯಾಗಿತ್ತು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಅದು ಕ್ಯಾಪ್ಸಿಕಮ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಉದ್ದುದ್ದಾಗಿ ಹೆಚ್ಕೊಂಬಿಡಿ. ಆಮೇಲೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಇದಕ್ಕೆ. ನಮ್ಮ ಆಂಟಿ ಕಡಲೆ ಹಿಟ್ಟು ತೊಗೊಂಡಿದ್ದಾರೆ. ಇದಕ್ಕೆ ಕಡಲೆ ಹಿಟ್ಟು, ಅಜ್ವಾನ ಅಥವಾ ನೀವು ಏನು ಜೀರಿಗೆ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕಿ, ಓಕೆನಾ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಚೂರು ಸೋಡಾ ಪುಡಿ, ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಕಲಿಸ್ತಾ ಇದ್ದಾರೆ ನೋಡಿ, ನೀರನ್ನು ಹಾಕಿ. ನಮ್ಮ ಆಂಟಿ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಬೇರೆ ಥರ ಡಿಫ್ರೆಂಟ್ ಟೇಸ್ಟ್ ಬಂತು ಇದು. ಯಾಕಂದರೆ ಮಿರ್ಚಿ ಯಾವಾಗಲೂ ಮಾಡ್ಕೊಂಡು ತಿಂತಾ ಇರ್ತೀವಿ, ಬೇರೆ ಥರ ವೆರೈಟಿ ಬೇಕು ಅಂತ ಕೇಳಿದಾಗ ಈ ಥರ ಕ್ಯಾಪ್ಸಿಕಮ್ನ ಉದ್ದುದ್ದಾಗಿ ಹೆಚ್ಕೊಂಡು ನೀವು ಮಿರ್ಚಿ ಮಾಡ್ಕೊಬೇಕಾದ್ರೆ ಯಾವ ಥರ ನೀವು ಐಟಮ್ಸ್ನ ಹಾಕ್ಕೊತೀರಾ ಅದೇ ಥರ ಐಟಮ್ಸ್ನ ಹಾಕ್ಕೊಂಡು ಉದ್ದುದ್ದಾಗಿ ಹೆಚ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಅದರಲ್ಲಿ ಅದ್ದಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಆ ಥರ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಕರ್ದಿದ್ದು ಎಣ್ಣೆ, ಅಂದರೆ ಅದು ಕಾದಿದ್ದ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನೊಂದು ಸಲ ಕಲಿಸ್ಕೊಂಡು ಕ್ಯಾಪ್ಸಿಕಮ್ನ ಹಾಕಿ, ಈಗ ಮಿರ್ಚಿ ಬಿಡ್ತೀವಲ್ಲ ಫ್ರೆಂಡ್ಸ್, ಎಣ್ಣೆಲಿ ಹಾಕಿ ಕರಿತೀವಲ್ಲ, ಅದೇ ರೀತಿ ಇದನ್ನು ಸಹ ಎಣ್ಣೆಲಿ ಹಾಕಿ ಈ ಥರ ಫ್ರೈ ಮಾಡಿಕೊಂಡು ಮಂಡಾಳ ಜೊತೆ ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನಮ್ಮ ಆಂಟಿನೂ ಸಹ ತುಂಬ ಚೆನ್ನಾಗಿ ಅಡುಗೆಗಳನ್ನಾಯಿತು, ಈ ಥರ ಸ್ನ್ಯಾಕ್ಸ್ಗಳ ಐಟಮ್ಸ್ಗಳನ್ನಾಯಿತು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಖುಷಿಯಿಂದ ಎಲ್ಲರೂ ತಿಂದ್ವಿ ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಓಕೆನಾ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಮಂಡಾಳ ಜೊತೆ ನೀವು ತಿನ್ಕೊಬೋದು ಫ್ರೆಂಡ್ಸ್, ಓಕೆನಾ. ಅದೊಂದು variety snacks ಆಯಿತು. ಇನ್ನೊಂದು ಮಕ್ಕಳು ಆಮೇಲೆ ಎಲ್ಲರೂ ಇಷ್ಟಪಡುವಂಥದ್ದು ಆಲೂಗಡ್ಡೆ. ಈ ಒಂದು ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು, ಅಂದರೆ ಹೆಚ್ಚಿ ಆದ್ರೂ ತೊಳ್ಕೊಳ್ಳಿ ಪರವಾಗಿಲ್ಲ, ಈ ಥರ ರೌಂಡಾಗಿ ಹೆಚ್ಚಿ ನೀರಿನಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತಟ್ಟೆಲಿ ಹಾಕ್ಕೊಂಬಿಡಿ. ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಫಸ್ಟು ಆಲೂ ಮಸಾಲ ಫ್ರೈ ಅಂತಲೇ ಇದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಯಾವಾಗಲೂ ಬರೀ ಆಲೂಗಡ್ಡೆ ಪ್ಲೇನ್ ಆಲೂಗಡ್ಡೆಗೆ ಉಪ್ಪು ಖಾರ ಹಾಕ್ಕೊಳ್ಳೋಕ್ಕಿಂತ ಈ ಥರ ಮಾಡಿಕೊಂಡು ತಿನ್ಕೊಳ್ಳಿ, ಮಕ್ಳಿಗೂ ಕೊಡಿ. ಇದೆಲ್ಲ snacks items ಯಾವಾಗಲೂ ಡೈಲಿ ತಿನ್ನೋದು ಒಳ್ಳೇದಲ್ಲ ಫ್ರೆಂಡ್ಸ್, ವಾರಕ್ಕೊಮ್ಮೆ 15 ಡೇಸ್ಗೊಮ್ಮೆ ತಿಂದರೆ ಒಳ್ಳೆಯದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಾಯಿತು, ನಾವಾಯಿತು, ಯಾರಿಗಾದರೂ ಅಷ್ಟೇ ಫ್ರೈ ಆಗಿರುವಂಥ ಒಂದು ಐಟಮ್ಸ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ ವಾರಕ್ಕೊಮ್ಮೆ, 15 ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಮಾಡಿಕೊಂಡು ತಿನ್ಕೊಳ್ಳಿ, ಪರವಾಗಿಲ್ಲ ಫ್ರೆಂಡ್ಸ್, ಓಕೆನಾ. ನಾವು ಹೆಂಗೆ ರೂಢಿ ಮಾಡ್ತೀವಿ ಅದೇ ರೀತಿ ಮಕ್ಳಿಗೂ ಸಹ ರೂಢಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಲಿಮಿಟಲ್ಲಿ ತಿಂದರೆ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ. ಎಣ್ಣೆಯಲ್ಲಿ ಕರೆದಿರುವಂಥ ಒಂದು ಪದಾರ್ಥಗಳನ್ನು, ಓಕೆನಾ. ಅದನ್ನು ಎಲ್ಲ ಆಲೂಗಡ್ಡೆನ ಹೆಚ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ತೆಗೆದಿಟ್ಕೊಂಬಿಡಿ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಒಂದು ಬಟ್ಲದಲ್ಲಿ ಉಪ್ಪು, ಖಾರ, ಆಮೇಲೆ ಗರಂ ಮಸಾಲ, ಆಮೇಲೆ ಹವೀಜದು ಪುಡಿ, ಆಮೇಲೆ ಖಾರ ಪುಡಿ, ಆಮೇಲೆ ನಿಮ್ಮ ಮನೇಲಿ ಚಾಟ್ ಮಸಾಲೆ ಇದ್ದರೆ ಅದು ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆಮೇಲೆ ಟೊಮೊಟೊ ಸಾಸು, ನೀವು ಯಾವ್ದು ಯೂಸ್ ಮಾಡ್ತೀರಾ ನೋಡಿ ಆ ಥರದ್ದು ಒಂದು ಟೊಮೊಟೊ ಸಾಸನ್ನ ತೊಗೊಳ್ಳಿ. ಅದನ್ನು ಸಹ ಒಂದು ಬಟ್ಲಲ್ಲಿ ಹಾಕ್ಕೊಂಡು ರೆಡಿ ಮಾಡಿಟ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ತಟ್ಟೆಯಲ್ಲಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರನೂ ಆಲೂಗಡ್ಡೆನ ತಿನ್ಬೋದು. ಆಲೂಗಡ್ಡೆ ಫ್ರೈ ಮಾಡಿಕೊಂಡು ಈ ಥರ ಮಸಾಲೆನ ಹಾಕ್ಕೊಂಡು ಆಲೂ ಮಸಾಲ ಫ್ರೈ ಅಂತಲೇ ಹೇಳ್ತಾ ಇದ್ದೀನಿ ಇದಕ್ಕೆ. ಈ ಥರ ಮಾಡಿಕೊಂಡು ತಿನ್ಕೊಬೋದು ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಒಂದೇ ಥರ ತಿನ್ನೋಕ್ಕಿಂತ ಈ ಥರ ಬೇರೆ ಬೇರೆ ವೆರೈಟಿ ಥರ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ನಾವು ಮಾಡಿಕೊಟ್ಟಿವಲ್ಲ ಅಂತೇಳಿ ನಮಗೂ ಖುಷಿ ಆಗುತ್ತೆ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಓಕೆನಾ. ಇದು ಕಲಸಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಆ ಒಂದು ಮಸಾಲೆನ ಒಂದು ಚಿಟಿಕೆಯಷ್ಟು ಅದರಲ್ಲಿ ಹಾಕ್ಕೊಂಬಿಡಿ. ಮೇಲೆ ಆಲೂಗಡ್ಡೆ ಇಟ್ಟಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಆ ಥರದ್ದೊಂದು ಬರೇ ಮಸಾಲೆನ ಹಾಕ್ಕೊಂಡು ಸಹ ತಿನ್ಬೋದು. ಇನ್ನೊಂದು ಥರ ವೆರೈಟಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟು ಸಾಸ್ ಇರುತ್ತಲ್ಲ ಅದನ್ನು ಅದಕ್ಕೆ ಸವರ್ಕೊಂಬಿಡಿ. ಆಮೇಲೆ ಈ ಒಂದು ಮಸಾಲೆನ ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಆಲೂಗಡ್ಡೆನ ಇಟ್ಟು ಅದಕ್ಕೂ ಸಹ ಇದೇ ರೀತಿ ಸಾಸ್ ಹಚ್ಚಿ ಮಸಾಲೆನ ಉದುರಿಸ್ಕೊಂಬಿಡಿ. ಈ ಥರ ನಿಮ್ಗೆ ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರ್ ತನಕ ನೀವು ಅದನ್ನು ಆ ಥರನೇ ಹಚ್ಚಿ ಈ ಥರ ಮಸಾಲೆನ ಹಾಕಿ ಈ ಥರ ಆಲೂಗಡ್ಡೆನ ಇಟ್ಟು ನಿಮ್ಗೆ ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರ್ನ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಮಾಡ್ಕೊಂಡು ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಓಕೆನಾ? ಇಲ್ಲಾಂದರೆ ಬರೀ ಸಾಸನ್ನು ಸಹ ಹಚ್ಚಿ ಕೊಡ್ಬೋದು ನೀವು, ಆ ಥರನೂ ಮಕ್ಕಳು ಇಷ್ಟಪಡ್ತಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಬರೀ ಸಾಸ್ ಅಷ್ಟೇ ಹಚ್ಚಿ ಅದನ್ನು ಸಹ ತಿನ್ಲಿಕ್ಕೆ ಕೊಡ್ಬೋದು ಮಕ್ಕಳಿಗೆ. ಒಳ್ಳೆಯ ಒಂದು snacks items ಅಂತಲೇ ಅನ್ಬೋದು. ಈವ್ನಿಂಗ್ snacks ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ಥರ ಒಂದೊಂದು ವೆರೈಟಿ ವೆರೈಟಿ snacks ನ ಮಾಡಿಕೊಟ್ರೆ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನಮಗೂ ಸಹ ಖುಷಿಯಾಗುತ್ತೆ ಫ್ರೆಂಡ್ಸ್. ಓಕೆನಾ? ನೆಕ್ಸ್ಟು ಅದೇ ಆಲೂಗಡ್ಡೆನ ಉದ್ದುದ್ದಾಗಿ ಹೆಚ್ಕೊಂಡು ಮತ್ತು ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಬೇಕಾದರೆ ಅದು ಮಸಾಲೆ ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಒಂದು ಮಸಾಲೆನೇ ಹಾಕಿ ಕಲಸಿ ಫ್ರೈ ಮಾಡಿ ಅದೊಂಥರ ವೆರೈಟಿ ಸಹ ನೀವು ತಿನ್ಕೊಬೋದು. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.